ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೇತ್ರ ದೃಷ್ಟಿ ಹತ್ರ ನೀನ್ಯಾಕೆ ನನ್ನ ಹಿಂದೆ ಬಂದೆ, ನನ್ನ ಜೀವನದಲ್ಲಿ ನೀನ್ಯಾಕೆ ತಲೆ ಹಾಕ್ತಿದ್ಯಾ ಅಂತಾಳೆ. ನೇತ್ರಮ್ಮ, ನಿಮಗೆ ಇಷ್ಟ ಇದೆಯೋ ಇಲ್ವೋ, ನಿಮ್ಮ ಒಪ್ಪಿಗೆ ಇದೆಯೋ ಇಲ್ವೋ, ನಾನು ನಿಮ್ಮ ಅತ್ತಿಗೆನೇ ಅಂತಾಳೆ ದೃಷ್ಟಿ. ಅತ್ತಿಗೆ ಅಂದರೆ ಚೆನ್ನಾಗಿರಲ್ಲ, ನೀನು ಇವತ್ತಿಗೂ ನಮ್ಮ ಮನೆ ಕೆಲಸದವಳೆ ಅಂತಾಳೆ ನೇತ್ರ. ನೀವು ಹಾಗೆ ಅಂದ್ಕೊಂಡ್ರೂ ನನಗೇನು ಸಮಸ್ಯೆ ಇಲ್ಲ ಅಂತಾಳೆ ದೃಷ್ಟಿ. ಆಗ ಅಲ್ಲೆಲ್ಲ ಜನ ಇವರನ್ನೇ ನೋಡ್ತಾರೆ. ಪಬ್ಲಿಕ್ಲಲ್ಲಿ ನ್ಯೂಸ್ ಸೆನ್ಸ್ ಕ್ರಿಯೇಟ್ ಮಾಡಬೇಡ ಅಂತಾಳೆ ನೇತ್ರ. ನೀವು ಬನ್ನಿ ನನ್ನ ಜೊತೆಗೆ ಅಂತಾಳೆ ದೃಷ್ಟಿ. ನನಗೆ ಆರ್ಡ್ರ್ ಮಾಡೋದಕ್ಕೆ ನೀನು ಯಾರೇ, ನಾನು ಬರಲ್ಲ ಅಂತಾಳೆ ನೇತ್ರ. ನೀನು ಬರದೆ ಹೋದರೆ ನಾನು ಹೋಗಲ್ಲ ಅಂತಾಳೆ ದೃಷ್ಟಿ. ನಾನು ಯಾಕೆ ಬರಬೇಕು ಅಂತಾಳೆ ನೇತ್ರ. ಯಾಕಂದರೆ ನೀವು ಇವ್ರ ಜೊತೆ ಇಲ್ಲಿ ಸುರಕ್ಷಿತವಾಗಿ ಇರಲ್ಲ. ಇವನನ್ನು ಮನೇಲಾಗಲಿ ಫಂಕ್ಷನಲ್ಲಾಗಲಿ ನಾನು ನೋಡಿಲ್ಲ. ಇದ್ದಕ್ಕಿದ್ದ ಹಾಗೆ ನೀವು ಇವನ ಕಾರ್ ಹತ್ತಿ ಹೋಗೋದನ್ನು ನಾನು ನೋಡಿದೆ. ಏನಾದರೂ ಅಪಾಯ ಆಗಬಹುದು ಅಂತ ಹಿಂದೆನೇ ಬಂದೆ. ಇಲ್ಲ ನೋಡಿದರೆ ಇವನು ನಿಮ್ಮ ಮೈ ಮೇಲೆ ಬೀಳ್ತಿದ್ದಾನೆ, ಈ ವ್ಯಕ್ತಿ ಸರಿ ಇಲ್ಲ ಅಂತ ಅನಿಸುತ್ತೆ. ಇವನ ಜೊತೆ ನಿಮ್ಮನ್ನು ಒಂಟಿಯಾಗಿ ನಾನು ಬಿಡಲ್ಲ, ಬನ್ನಿ ಹೋಗೋಣ ಅಂತಾಳೆ ದೃಷ್ಟಿ. ನಾನು ಬರಲ್ಲ, ಈಗ ನೀನು ಮಾಡಿರೋ ಕೆಲಸನ ನಾನು ಬ್ರೋಗೆ ಹೇಳಿ ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತಾಳೆ ನೇತ್ರ. ನನ್ನ ಜಾಗದಲ್ಲಿ ನಿಮ್ಮ ಅಣ್ಣ ಇದ್ದಿದ್ರೆ ಇವನು ಹೀಗೆ ನಿಂತಿರ್ತಿದ್ನ, ಕಾಲು ಮುರ್ಕೊಂಡು ಕೆಳಗೆ ಬೀಳ್ತಿದ್ದ ಅಂತಾಳೆ ದೃಷ್ಟಿ. ಹಲೋ, ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ, ನಾನು ಅಂಥವನಲ್ಲ ಅಂತಾನೆ ಆ ಹುಡುಗ. ಎಂಥವನು ಅಂತ ನಾನು ನೋಡಿದ್ನಲ್ಲ, ಇವಳು ನನ್ನ ನಾದಿನಿ, ಇವಳ ಜೊತೆ ತಪ್ಪಾಗಿ ನಡ್ಕೊಳ್ಳೋದಿರಲಿ, ಕೆಟ್ಟದಾಗಿ ಯೋಚನೆ ಮಾಡಿದರೂ ನಾನು ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ನೇತ್ರಮ್ಮ ಬನ್ನಿ ಅಂತಾಳೆ ದೃಷ್ಟಿ. ನಾನು ಬರಲ್ಲ, ನೀನು ಹೋಗು ಅಂದೆ ಅಂತಾಳೆ ನೇತ್ರ. ಆಗ ದೃಷ್ಟಿ ನೇತ್ರ ಕೈನ ಗಟ್ಟಿಯಾಗಿ ಹಿಡ್ಕೊಂಡು ಹೇಳ್ಕೊಂಡು ಬರ್ತಾಳೆ. ಆಗ ಅಲ್ಲಿರೋ ಜನ ಎಲ್ಲ ನೋಡ್ತಿರ್ತಾರೆ. ಈಚೆ ಮನೆಗೆ ಬಂದ ನೇತ್ರ ಬ್ರೋ ಬ್ರೋ ಅಂತ ಕೂಗ್ತಾ ಬರ್ತಾಳೆ. ಚೋಟು ಏನಾಯಿತು ಅಂತಾನೆ. ಆಗ ಮನೆಯವರೆಲ್ಲರೂ ಅಲ್ಲಿಗೆ ಬರ್ತಾರೆ. ಸೈಲೆಂಟ್ ಬಂದು, ಏನಮ್ಮ ದೃಷ್ಟಿ, ಎಲ್ಲ ತರಕಾರಿನೂ ನೀನೇ ಹಿಡ್ಕೊಂಡು ಬರ್ತೀಯಲ್ಲ ಅಂತ ಅವಳ ಕೈನಲ್ಲಿರೋ ತರಕಾರಿ ಬ್ಯಾಗನ್ನು ತಗೊಂಡು ನೇತ್ರಮ್ಮ ಅಂತಾನೆ. ಬ್ರೋ, ಮೊದಲು ನೀನು ಕಟ್ಕೊಂಡಿರೋ ಈ ಹೆಂಡ್ತಿನ ಮನೆಯಿಂದ ಆಚೆ ಹಾಕು ಅಂತಾಳೆ ನೇತ್ರ. ಮನೆಯಿಂದ ಆಚೆ ಹಾಕುವಂಥ ಕೆಲಸ ಏನು ಮಾಡಿದ್ಲು ನಮ್ಮ ಯಜಮಾಂತಿ ಅಂತಾನೆ ದತ್ತ. ಆಗ ನೇತ್ರ ಬ್ರೋ ಅಂತಾಳೆ. ನೇತ್ರಮ್ಮ, ನಾನೇ ಹೇಳ್ತೀನಿ, ತಪ್ಪು ಸರಿನಾ ಅವರೇ ನಿರ್ಧಾರ ಮಾಡಲಿ ಅಂತಾಳೆ ದೃಷ್ಟಿ. ನಡೆದಿರೋ ಘಟನೆಯನ್ನು ಹೇಳ್ತಾಳೆ. ಹಾಗಾದರೆ ದತ್ತ ದೃಷ್ಟಿನ ಮೆಚ್ಕೋತಾನ ಅಥವಾ ದೃಷ್ಟಿ ಮಾಡಿದ ಕೆಲಸಕ್ಕೆ ಬೈತಾನ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.